ಸದಸ್ಯರು, ಆರ್ಐಗಳು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ನಮ್ಮ VAಗಳು ಎಲ್ಲ ಸೇರಿ ಇವತ್ತು ಬಗರ್ ಹುಕುಂ ಮೀಟಿಂಗ್ ಮುಗಿಸಿದ್ದೀವಿ. ಬಗರ್ ಹುಕುಂ ಮೀಟಿಂಗ್ ಅಲ್ಲಿ ಸೆಪ್ಟೆಂಬರ್ 10ನೇ ತಾರೀಕು, 11ನೇ ತಾರೀಕು ಈ ನಮ್ಮ ಸದಸ್ಯರು ಏನು ನಾನು ಡೇಟ್ ಕೊಡ್ತೀನಿ, ಎಲ್ಲ ಒಗ್ಗೂಡಿ ತಾಲೂಕು ಆಡಳಿತ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಒಗ್ಗೂಡಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದು ನಿಜಾನ, ಇದರಲ್ಲಿ ನಿಜವಾಗ್ಲೂ ಉರುಳ್ತಾ ಇದ್ದಾನ, ನಿಜವಾಗ್ಲೂ ಸ್ವಾಧೀನದಲ್ಲಿ ಇದಾನ, ಅಪ್ಲೈ ಆಗಿದ್ಯಾ, 1950ಗೆ ಕಾಲ ಕೃಷಿಗೆ ಅದು ಸಂಬಂಧಪಡುತ್ತ ಅಂತ ನೋಡ್ಕೊಂಡು ಅದು ಸ್ಪಾಟ್ ಅಪ್ರೂವಲ್ ಕೊಟ್ಟು ನಾವು ಇದು ಮಾಡ್ತೀವಿ. ಸೊ ಅದರಿಂದ ಏನು ನಮ್ಮ ಸದಸ್ಯರು ಮತ್ತು ನನ್ನ ಒಂದು ಉದ್ದೇಶ ಏನಿದೆ, ಏನು ಸಾಕಷ್ಟು ದಿವಸ ಪೆಂಡಿಂಗ್ ಇಟ್ಕೊಂಡಿದ್ವಿ, ಆದಷ್ಟು ಬೇಗ ಕೂಡ ಇದನ್ನು ಮುಗಿಸ್ತೀವಿ. ಒಂದು 2-3 ತಿಂಗಳಲ್ಲಿ ಸುಮಾರು 1000 ಜನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಅನ್ಕೊಂಡಿದ್ವಿ, ಅದನ್ನು ಮುಗಿಸ್ತೀವಿ. ಮುಗಿಸಿ ಸುಮ್ಮನೆ ಮುಗಿಸ್ಲಿಕ್ಕಂತ ನಾವು ರೆಡಿ ಇಲ್ಲ. ಸ್ಪಾಟ್ ಹೋಗಿ ಸ್ಪಾಟ್ ಅಪ್ರೂವಲ್ ಮಾಡ್ಕೊಂಡು ನಿಜವಾಗ್ಲೂ ಸಂಬಂಧಪಟ್ಟಿರ್ತಕ್ಕಂಥ ನ್ಯಾಯ ಇದೆ ಅಂತ ನೋಡ್ಕೊಂಡು ಅವ್ರಿಗೆ ಸಾಗುವಳಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ನಾವು ಇಟ್ಕೊಂತೀವಿ ನೆಕ್ಸ್ಟ್ ಅಂತ ಹೇಳ್ತಾ, ಈ 10ನೇ ತಾರೀಕು 11ನೇ ತಾರೀಕಿಗೆ ಸಂಬಂಧಪಟ್ಟಿಗೆ ನಮ್ಮ ಕಾರ್ಯದರ್ಶಿ ಅವರಿಗೆ ಜವಾಬ್ದಾರಿ ಹಾಕ್ತಾ ಇದ್ದೀನಿ. tahsildar ಮತ್ತು ಕಾರ್ಯದರ್ಶಿಗಳು ಬಗರುಕುಂನ ಕಾರ್ಯದರ್ಶಿಗಳು ಆಗಿದ್ದಾರೆ. ಅದರಿಂದ 10 10 10 ಅಥವಾ 11ನೇ ತಾರೀಕು ನಾವು ಈ ಕಾರ್ಯಕ್ರಮವನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಇಟ್ಕೊಂಡು ಆ 2 ಡೇಸ್ ನಾವು ಇಲ್ಲೇ ಇದ್ದು ಮುಗಿಸ್ಕೊಡ್ತೇವೆ. ತದನಂತರ ನೆಕ್ಸ್ಟ್ ಎರಡನೇ ಹಂತಕ್ಕೆ ನಾವು ಕೈ ಇಟ್ಟು ಎಷ್ಟು ಮುಗಿಸ್ಬೇಕು ಅನ್ನೋದನ್ನ ನಾವೆಲ್ಲ ತೀರ್ಮಾನ ತಗೊಂತೀವಿ. ಸಂಬಂಧಪಟ್ಟ VAಗಳು ಹಾಗೂ RIಗಳು ಇದರಲ್ಲಿ ಸ್ವಲ್ಪ ನ್ಯಾಯಯುತವಾಗಿ ನಡ್ಕೋಬೇಕನ್ನೋದು ತಮ್ಮಲ್ಲಿ ಮನವಿ ಮಾಡ್ತೀನಿ. ಯಾರಿಗೆ ಹೋಗ್ಬೇಕು ಅವರ ಸಲಹೆ ಅಂತ ನನ್ನ ಒಂದು ಅನಿಸಿಕೆ, ನನ್ನ ಒಂದು ಬಾಧೆ. ಸೊ ಅದರಿಂದ ಏನ್ ಪೆಂಡಿಂಗ್ ಇರ್ತಕ್ಕಂಥದ್ದೆಲ್ಲ ನಾವು ಮುಗಿಸ್ಲಿಕ್ಕೆ ರೆಡಿ ಇದೀವಿ. ಅದರಿಂದ 10 10 ಅಥವಾ 11ನೇ ತಾರೀಕು ನಾನು ಮೇಡಮ್ಗೆ, ನಮ್ಮ tahsildar ಮತ್ತು ಕಾರ್ಯದರ್ಶಿಗೆ ಆ ಜವಾಬ್ದಾರಿನ ಹಾಕ್ತಾ ಇದ್ದೀವಿ. ಆಗ್ಬೋದಲ್ಲ ಸದಸ್ಯರು? ಆಗ್ಬೋದಲ್ಲ? Okay madam. Okay. RIಗಳಿಂದ ಮುಂದಾಳತ್ವ ವಹಿಸ್ಕೊಂಡು ಅದನ್ನ ಮೇಡಮ್ ಹೇಳ್ತಾರೆ ಯಾವ ಫೈಲ್ ಅಂತ, ಅದನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಬರ್ತೀನಿ. Will do it. ಅದು ಕೆಲಸ ಮುಗಿಸ್ಲಿಕ್ಕೆ ನಾವು ರೆಡಿ ಮಾಡ್ಲಿಕ್ಕೆ ನಾವು ರೆಡಿ ಆಗೋಣ. ಆಗ್ಬೋದಲ್ಲ? ಮಾತು ಕೇಳ್ಬೇಕಂದ್ರೆ
ಎಷ್ಟು ಇದು ಮಾಡ್ತೀವಿ ಸರ್ ಅವತ್ತು?
ಶಾಂಪಲ್ ಫಸ್ಟ್ ಅವ್ರು ಎಷ್ಟು ಫೈಲ್ ಮಾಡ್ತಾರೆ ನೋಡೋಣ. ಫಸ್ಟು, ಸೆಕೆಂಡು, ಥರ್ಡು, ಫೋರ್ತ್, 4 ಹಂತವಾಗಿ ಈ ವರ್ಷದಲ್ಲಿ 4 ಹಂತವಾಗಿ ಇದನ್ನ ಮುಗಿಸ್ತೀವಿ. ಅದು ನಾವು ಹೊಸಬ್ರಲ್ಲ ಸರ್, ಅದು ಇಷ್ಟು ಎತ್ಕೊಂಡು ಭಾರ ಹಾಕೊಳ್ಳೋದು ಬೇಡ. ಸ್ಮಾಲ್ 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 ಅಂತ ಎತ್ಕೊಂಡು ಹೋಗಿ will confidence build ಮಾಡಿ ಇದನ್ನ ಖಂಡಿತವಾಗ್ಲೂ ಮುಗಿಸ್ತೀವಿ ಸರ್.
ಸರ್, ಅನೇಕ ರೈತರ ಸುಮಾರು ವರ್ಷಗಳಿಂದ ಇರೋದು ಕಡತಗಳೇ ನಾಪತ್ತೆ ಆಗಿದೆ.
ಅಲ್ಲ,
ಅದು ತುಂಬ ದೊಡ್ಡ ಮಟ್ಟದ ಸಮಸ್ಯೆ ಆಗಿದೆ ತಾಲೂಕಲ್ಲಿ. ಏನೋ ಚೇಂಜ್ ಮಾಡಿದ್ರೆ ಆ ಕಡೆಯಿಂದ ಈ ಕಡೆ ಬರುವಾಗ ಏನೋ ಆಗಿದೆ ಅಂತ ಹೇಳಿ ಅಂತ ಈ ತಾಲೂಕಿನ ಸ್ಥಿರಾಸ್ತಿಗಳಂತ ಇದನ್ನು ಅಷ್ಟು ಕೇರ್ಲೆಸ್ ಆಗಿ ತಗೊಂಡ್ಬಂದ ಅಂತ ಒಂದು
ಆ ಕಡತಗಳು ಹೆಚ್ಚು ಕಡಿಮೆ ಆಗಿರೋದಕ್ಕೆ ನಮ್ಮ ಅಧ್ಯಕ್ಷರು ಈಗಾಗಲೇ ಕಾರ್ಯದರ್ಶಿ tahsildar ಮೇಡಮ್ ಗಮನಕ್ಕೆ ತಂದು ಮೊನ್ನೆ ಮೀಟಿಂಗ್ ಅಲ್ಲಿ ಅಂತ ಕಡತಗಳು ಹೆಚ್ಚು ಕಡಿಮೆ ಆಗಿರೋದಕ್ಕೆ ಬಹಳ ತೊಂದರೆ ತಿಂದಿರತಕ್ಕಂಥ ಮಿಸ್ಸಿಂಗ್ ಫೈಲ್ ಮಾಡಿ ಕೊಡ್ಬೋದು ಅಂತ ಕೂಡ ಸಭೆಯಲ್ಲಿ.
ಸರಿ.
ತೀರ್ಮಾನ ತಗೊಂಡಿದ್ದು. ಈಗ ಆ ತೀರ್ಮಾನ ತಗೊಂಡು ಅದನ್ನ ಅನುಕೂಲ ಮಾಡೋದಕ್ಕೆ ನಮ್ಮ ಅಧ್ಯಕ್ಷರು, ನಮ್ಮ ಸಹಮತರು, ನಮ್ಮ ಕಾರ್ಯದರ್ಶಿಗಳು ಕೂಡ ಆ ಹಂತಕ್ಕೆ ಹೋಗಿದ್ದೀವಿ.
ಸೆಪ್ಟೆಂಬರ್
ಈಗ ಏನೋ ಮಿಸ್ಸಿಂಗ್ ಫೈಲ್ ಮಾಡಿ ಯಾರು ಅನ್ಯಾಯ ಆಗಿದೆಯೋ, ಫೈಲ್ ಯಾರು ಫೈಲ್ ಇಲ್ಲೋ, ಹೆಚ್ಚು ಕಡಿಮೆ ಆಗೋಗಿದೆ, ಏನಾದ್ರು ಇದೆ ಏನಾದ್ರು ಇದೆಯೋ, ಆಯೋ ಎಲ್ಲ ಹಂತಕ್ಕೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷರು ಕೂಡ ಅದನ್ನ ಒಂದು 4-3 ಬಾರಿ ಮೀಟಿಂಗ್ ಅಲ್ಲಿ ನಾನು ಅದು ಬರ್ತಿದ್ರೆ ಫೈಲ್ ಬರ್ತಿದ್ರೆ ನಾನು ಮೀಟಿಂಗ್ ಮಾಡಲ್ಲ ಅಂತ ಹೇಳಿ ಗಲಾಟೆ ಕೂಡ ಮಾಡಿದ್ರು. ಅದಕ್ಕೆ ಹಂಗೆಲ್ಲ ಮಾಡಿದ್ರೆ ಆಗೋದಿಲ್ಲ ಸರ್, ಫೈಲ್ ಹೋಗ್ಬಿಟ್ಟಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಮಿಸ್ಸಿಂಗ್ ಫೈಲ್ ಅಂತ ಹೇಳಿ ಸರ್ಕಾರದಲ್ಲಿ ಆದೇಶ ಮಾಡಿದೆ. ಆ ಸರ್ಕಾರ ಆದೇಶದ ಪ್ರಕಾರ ಮಿಸ್ಸಿಂಗ್ ಫೈಲ್ ಮಾಡೋದಕ್ಕೆ ಮೇಡಮ್ ಅವರು ಈಗಾಗಲೇ ಸರ್ಕಾರ ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡ್ತಾರೆ. ಏನ್ ಇವಾಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಏನ್ ಇವಾಗ ಅಂತ ಏನ್ 160 ಫೈಲ್ ಇದೆ ಇವಾಗ ಮೊದಲನೇ ಹಂತಕ್ಕೆ 15 ಫೈಲ್ನ ನಮ್ಮ ಸ್ಪಾಟ್ ಹೋಗ್ತೀವಿ.
ಸ್ಪಾಟ್ಗೆ
ತದನಂತರ ಎಲ್ಲ ಒಂದು ತಿಂಗಳೊಳಗಾಗಿ 160 ಮುಗಿಸಿ ಮುಂದಿನ ಒಂದು 2-3 ತಿಂಗಳಕ್ಕೆ ಒಂದು 500 ಫೈಲ್ ಮಾಡ್ಕೊಡ್ಬೇಕು ಅಂತೇಳಿ ನಾವು ಆರ್ ಸೆಕ್ರೆಟರಿ ಕಮಿಟಿ ಕರೆದು 53, 57 ನೀವು ರಿಜೆಕ್ಟ್ ಮಾಡಿರ್ತೀರಿ. ಆ ರಿಜೆಕ್ಟ್ ಮಾಡಿರೋದ್ರಿಂದ ಯಾವ ರೀತಿ ನಾವು ಅಪೀಲ್ ಮಾಡಿಕೊಂಡು ನಾವು ಅದನ್ನು ಮತ್ತೆ ಊರ್ಜಿತ ಮಾಡ್ಕೊಳ್ಬೇಕು. ಆಮೇಲೆ 53 ಏನು ನೀವು ಉಳಿದೋಗಿದೆಯೋ ಸ್ಪಾಟಲ್ಲಿ ಇದ್ದಾರೋ ಅಧ್ಯಕ್ಷರಿಗೂ ಗೊತ್ತಿದೆ ಅದು. 53 ಉಳ್ಕೊಂಡಿರೋರ್ನ ನೀವು ಯಾವುದು ಕೂಡ ಫೈಲ್ ಮಾಡ್ಕೊಂಡ್ ಬಂದಿಲ್ಲ. ದುಗ್ಗಸಂದ್ರ ಹೋಬಳಿ ಆಗ್ಬೋದು, ಆವಣಿ ಹೋಬಳಿ ಆಗ್ಬೋದು, ಬಂದಿಲ್ಲ. ಕೆಲವು 57 ಮಾಡಿದ್ದಾರೆ, 53 ಮಾಡಿದ್ದಾರೆ, ಇನ್ನೂ 53 ಇದೋಗಿದ್ದಾರೆ, ಬಡವರಿದ್ದಾರೆ. ಅದಕ್ಕೋಸ್ಕರ ನಮ್ಮ ಅಧ್ಯಕ್ಷ ಹತ್ರ ಈಗಾಗಲೇ ಚರ್ಚೆಗಳು ಮಾಡಿದ್ದೀವಿ ನಾವು. ಅದಕ್ಕೆಲ್ಲಾನು ನೀವು ಕೂಡ ಅನುವು ಮಾಡಿಕೊಡ್ಬೇಕು ಕಾರ್ಯದರ್ಶಿಗಳು, ನಾವು ಆರೋಗ್ಯಗಳು. ಇನ್ನು ಮುಂದಿನ ದಿನಗಳಲ್ಲಿ ನಾವು ಸುಮಾರು ಈ ವರ್ಷದಲ್ಲಿ ಏನು ನಮ್ಮ ಅಧ್ಯಕ್ಷರಿಗೆ ಒಂದು 500ರಿಂದ 1000 ಸಾಗುವಳಿ ಚೀಟಿ ಕೊಡೋದಕ್ಕೆ ನಾವು ಒಂದು ಹಂತಕ್ಕೆ ಬಂದಿದ್ದೀವಿ.
ಯಾವ ಹೋಬಳಿಯಲ್ಲಿ ಕೊಡ್ತೀರಿ?
ಎಲ್ಲ ಹೋಬಳಿಯಲ್ಲಿ ಕೊಡ್ತೀವಿ, ಎಲ್ಲ ಹೋಬಳಿ.
ಈಗ ಯಥೇಚ್ಛವಾಗಿ ಬಂದಿರತಕ್ಕಂಥ ಫೈಲ್ಸ್ ತಾಯ್ಲೂರು ಹೋಬಳಿಯಿಂದ ಬಂದಿದೆ. ಸೊ ನಾನು ಫಸ್ಟ್ ಆವಣಿ ಹೋಬಳಿ ಕೂಡ ಬಂದು ಕರೆದಿದ್ದೀನಿ, because ಯಾಕಂದ್ರೆ ನಂದು ಕುಬೇರ ಮೂಲೆ ಆ ಕಡೆ ಬಂದು ಕರೆದಿದ್ದೀನಿ. ಅದನ್ನ ನಾವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ತದನಂತರವಾಗಿ ಎಲ್ಲ ಹೋಬಳಿದಲ್ಲೂ ಕೂಡ ಏನಾಗಿದೆ ಅಂತ ತಿಳ್ಕೊಂಬಿಡಿ, ನೋವನ್ನ ವ್ಯಕ್ತಪಡಿಸ್ತೀನಿ. ತಾಲೂಕು ಆಫೀಸ್ ಒಂದು ಚೆನ್ನಾಗಿದ್ರೆ ಇಡೀ ತಾಲೂಕು ಚೆನ್ನಾಗಿರ್ತದೆ. ಸಾಕಷ್ಟು ಜನ ಇಲ್ಲಿ ಬಂದು ಶಾಪ್ಗಳಾಗ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಸರ್ಕಾರ ಗಮನ ಕೂಡ ನಾನು ತಂದಿದ್ದೀನಿ, ಮಿಸ್ಸಿಂಗ್ ಫೈಲ್ಸ್ ಏನ್ ರೆಕಾರ್ಡ್ ರೂಮಲ್ಲಿ ಏನಾಗ್ತಿದೆ ಅಂತ ಕೂಡ ತಂದಿದ್ದೀನಿ. ಎಸ್ಪೆಷಲಿ Mulbagal ತಾಲೂಕಲ್ಲಿ ರಿಯಲ್ ಎಸ್ಟೇಟ್ ಹೆಚ್ಚಾಗಿರೋದ್ರಿಂದ ದಂಧೆಕೋರರು ಮತ್ತು ದಾಳಿಕೋರರು ಜಾಸ್ತಿ ಆಗಿದ್ದಾರೆ. ಸಾಕಷ್ಟು ವಿಚಾರದಲ್ಲಿ ಕೂಡ ಎಕ್ಸ್ಪರ್ಟ್ಸ್ ಕೂಡ ನಾನು ಪ್ರಶ್ನೆ ಹಾಕಿದ್ದೆ. ಕೃಷ್ಣಬೈರೇಗೌಡರು ದಯವಿಟ್ಟು ಇದು ಬಹಿರಂಗ ಮಾತಾಡಬೇಡ, ಒಂದು ಸ್ವಲ್ಪ ಪರ್ಸನಲ್ ಬಂದು ಮಾತಾಡೋ ಅಂತ ಕೂಡ ಕೇಳಿದ್ದಾರೆ. ಏನ್ 4 ವರ್ಷ, 5 ವರ್ಷ, 10 ವರ್ಷ, 15 ವರ್ಷ ಉಳ್ಕೊಂಡಿರ್ತಕ್ಕಂಥ ದಾಳಿಕೋರನ್ನ ಯಾವತ್ತು ನಾವು ತೆಗಿತೀವಿ, ಅಧಿಕಾರಿಗಳನ್ನ ತೆಗಿತೀವಿ, ಆ ಪ್ಲೇಸಿಗೆ ಯಾರು ಹೊಸಬ ಬರ್ತಾನೆ, ಬಹುಶಃ ಅವಾಗ ಈ Mulbagal ತಾಲೂಕು ಉದ್ಧಾರ ಆಗ್ತದೆ. ಉಳ್ಕೊಂಡ್ಬಿಟ್ಟಿದ್ದಾರೆ ಸರ್ ಇಲ್ಲಿ ಅರೆಗಳು ಮತ್ತೆ ವಿಎಗಳು ಸ್ವಲ್ಪ ಸ್ವಲ್ಪ ಜನ ತಿಳ್ಕೊಂಬಿಡಿ.
ಅವ್ರು ಎಲ್ಲಾ ಫೈಲ್ ಯಾವ ಫೈಲ್ ಎಲ್ಲಿದೆ, ಹಿಂಗಿದೆ, ಎಲ್ಲಿ ಕಳ್ತನ ಆಗಿದೆ, ಯಾಕೆ ತಗೊಂಡೋಗಿದೆ ಅಂತೆಲ್ಲ ಗೊತ್ತಿದೆ ಸರ್.
ಸರ್, ಈಗ ರಿಟೈರ್ಡ್ ಆಗಿರೋ ಸೆಕ್ರೆಟರಿ ಇವಾಗ ರೂಮ್ಗಳಲ್ಲಿ ದಾಖಲೆಗಳಿದೆ ಸರ್.
100% ಸರ್. ನಾನು ಆಗಾಗ್ಲೇ ಅವ್ರಿಗೆಲ್ಲ ಬ್ರೇಕ್ ಅಲ್ಲ, ಅವ್ರಿಗೆಲ್ಲ ಬ್ರೇಕ್ ಹಾಕಿದ್ದೀನಿ ಸರ್.
ಅವ್ರ ಹತ್ರ ಯಾಕೆ ತೆಗೆದುಕೊಂಡಿಲ್ಲ ಅಂತ ನಾವು ಹೆಸರು ಸಮೇತ ಹೇಳ್ತೀವಿ ಬೇಕಾದ್ರೆ.
because ಯಾಕೆಂದ್ರೆ ನಾನು ನೀವು ಕೇಳಿಸ್ಕೊಳ್ಳೋ ಪೇಷಂಟ್ ಕೇಳಿಸ್ಕೊಳ್ಳೋ, ನಾನು ಹೊಸ ಪೇಷಂಟ್ ಏನಕ್ಕೆ ಇತಾರು ಆಡ್ತಕ್ಕೆ, ಇವ್ರು ಹಳೆಯ ರೋಗಿಗಳು, ಯಾವ ಲೆವೆಲ್ ರೋಗಿಗಳು ಅಂದ್ರೆ 20-30 ವರ್ಷ ರೋಗಿಗಳು.
ಅವ್ರ ರೂಮ್ಗಳಲ್ಲಿ ಇದೆ, ಹೋಗು ಫೈಲ್.
ಡಾಕ್ಟರ್ ಹೋಗ್ಬೇಕಲ್ಲ ಅವ್ರಿಗೆ ಮೆಡಿಸಿನ್ ಗೊತ್ತು, ಅವ್ರಿಗೆ ಯಾವ ಮೆಡಿಸಿನ್ ತಗೊಂಡು ಏನೋ ಗೊತ್ತಂತ ಗೊತ್ತು ಅವ್ರಿಗೆ. ಆದ್ರಿಂದ ಅದು ಖಂಡಿತವಾಗ್ಲೂ ನಾನು ತಪ್ಪು ತಿಳ್ಕೊಂಬೇಡಿ, ಈ ಸಂದರ್ಭದಲ್ಲಿ ಮಾತು ಹೇಳ್ತೀನಿ. ಕಳೆದು ಹೋಗಿರ್ತಕ್ಕಂಥ ಕಳೆದು ಇದ್ದೇ ಇರಲ್ಲ ಅಧಿಕಾರಿಗಳು, ಅವರೇ ಅನ್ಕೊಂಡಿದ್ದೆ ನಾನು, ಬಟ್ ಅಲ್ಲ, ದೊಡ್ಡ ಮಟ್ಟಕ್ಕೆ ಇದು ಆಗ್ತಾ ಇದೆ. ಖಂಡಿತವಾಗ್ಲೂ ಈ ಮಾಧ್ಯಮದಲ್ಲಿ ಸಾರ್ವಜನಿಕರಲ್ಲಿ ಒಂದು ವಿಷಯ ಹೇಳ್ತಿದ್ದೀನಿ, ನನ್ನ ಆಫೀಸ್ ರೆಡಿಯಾಗಿದೆ, ಪ್ರತಿ ವಾರ ತಿಂಗಳಲ್ಲಿ ಒಂದು ದಿವಸ ಸೋಮವಾರ, ಫಸ್ಟ್ ಸೋಮವಾರ ನಾನು ನನ್ನ ಕ್ವಾರ್ಟರ್ಸ್ ಅಲ್ಲಿ ಕೂತ್ಕೊಳ್ಳೋದು, ನೀವಿಲ್ಲಿ ಬರೋದು, ಅಧಿಕಾರಿ ಫೋನ್ ಮಾಡೋದು, ಕರೀತಕ್ಕಂಥ ಪರಿಸ್ಥಿತಿ ಇಲ್ಲ ಇಲ್ಲಿ. ಪ್ರತಿ ತಿಂಗಳು ಒಂದು ದಿವಸ ನಾನು ಆಫೀಸಲ್ಲಿ, ತಾಲೂಕು ಆಫೀಸಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂತ್ಕೊಂತೀನಿ. ನನ್ನ ಆಫೀಸ್ ರೆಡಿಯಾಗಿದೆ. ಸಾರ್ವಜನಿಕರು ಸೆಪ್ಟೆಂಬರ್ ತಿಂಗಳಿಂದ ಎಲ್ಲರೂ ಬಂದು ನನ್ನ ಮೀಟ್ ಮಾಡ್ಬೋದು. ನಾನು ಕೂಡ ಡ್ಯೂಟಿ ಮಾಡ್ಲಿಕ್ಕೆ ರೆಡಿ ಆಗಿದ್ದೀನಿ ಇಲ್ಲಿ, ನನ್ನ ಆಫೀಸ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ತದನಂತರ ಒಂದು ಈ ತಿಂಗಳಿಂದ ನೆಕ್ಸ್ಟ್ ಸೆಪ್ಟೆಂಬರ್ 1 ತಿಂಗಳಿಂದ ಎಲ್ಲ ಹೋಬಳಿ ಲೆವೆಲ್ ನಾನು ಮತ್ತು ತಹಸೀಲ್ದಾರ್ ಅಧಿಕಾರಿಗಳು ಬಂದು ಏನು ನಿಮ್ಮ ಸಭೆ ಮಾಡ್ಲಿಕ್ಕೆ ನಾವು ಇಬ್ರು ಮಾತಾಡ್ಕೊಂಡಿದ್ವಿ. ಪ್ರತಿ ಹೋಬಳಿಲಿ ಕೂಡ ದೊಡ್ಡ ಮಟ್ಟಕ್ಕೆ ಸಭೆ ಮಾಡ್ಕೊಂಡು, ಒಂದು ನಾರಾಯಿಗೆ ಒಂದು ಸಭೆ ಮಾಡ್ಕೊಂಡು, ಅಲ್ಲೇ ಸ್ಪಾಟ್ ಮಾಡ್ಕೊಂಡು, ಒಂದು ಲಾಸ್ಟ್ ವಾರನೋ ಇಲ್ಲಾಂದ್ರೆ ಯಾವ ವಾರ ಅಂತ ಮಾಡ್ಕೊಂಡು 2 ದಿವಸಗಳ ಕಾಲ ನಿಮಗೆ ಸಂಪರ್ಕ ಮಾಡ್ಲಿಕ್ಕೆ ಬರ್ತಾ ಇದ್ದೀನಿ. ಖಂಡಿತವಾಗ್ಲೂ ಇಲ್ಲಿ ತನಕ ಏನ್ ನಾವು ಇದನ್ನ ಕಲ್ತಿದ್ವಿ, ಏನ್ ನೋಡಿದ್ವಿ, ಅದನ್ನ ಕಾರ್ಯರೂಪ ತರಲಿಕ್ಕೆ ಕೂಡ ಅದು ರೆಡಿಯಾಗಿದೆ. ನಿನ್ನೆ ಕೂಡ ತಹಸೀಲ್ದಾರ್ ಬಂದ ನಂತರ ಮಾತಾಡಿದ್ರೆ ಇನ್ನು ನಾವು ಇನ್ನೂ ಏನು ಮಾಡ್ತಿಲ್ಲ ಸರ್, ಖಂಡಿತವಾಗ್ಲೂ ಸ್ವಲ್ಪ ಕೋಪರೇಷನ್ ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಅವರು ಕೂಡ ಸಾರ್ವಜನಿಕರು ಮುಂದೆ ಬಂದು ಹೆಸರು ಮಾಡ್ಬೇಕಂತ ಅವ್ರಿಗೂ ಇದೆ. ಸೊ ಅದರಿಂದ ನಾನು ಒಂದು ದಿವಸ ಪ್ರತಿ ಸೋಮವಾರ ಒಂದು ದಿವಸ ಬಂದು ಬೆಳಗ್ಗೆ 9ರಿಂದ ರಾತ್ರಿ ಸಾಯಂಕಾಲ 5:30 ತನಕ ನಾನು ಸಾರ್ವಜನಿಕರು ಮೀಟ್ ಮಾಡ್ಲಿಕ್ಕೆ ಇಲ್ಲಿ ಬಂದು ಕೂತ್ಕೊಂತ ಇದ್ದೀನಿ. ಈ ತಾಲೂಕು ಆಫೀಸ್ನ ಶುದ್ಧೀಕರಣ ಮಾಡ್ಲಿಕ್ಕೆ ನಾನು ಬಂದು ಕೂತ್ಕೊಂತ ಇದ್ದೀನಿ. ತದನಂತರ ವಾರದಲ್ಲಿ ಒಂದು ದಿವಸ, ತಿಂಗಳಲ್ಲಿ ಒಂದು ದಿವಸ ಒಂದು ಹೋಬಳಿಯಲ್ಲಿ ದೊಡ್ಡ ಸಭೆ ಮಾಡಿ ಅಲ್ಲಿ ಬೆಳಗ್ಗಿಂದ ಸಾಯಂಕಾಲದ ಅಧಿಕಾರಿ ಕೂರಿಸ್ಕೊಂಡು ನಾವು ನಿಮ್ ಜೊತೆ ನಮ್ಮ ನಡೆಗೆ ನಿಮ್ಮ ಹೋಬಳಿ ಕಡೆಗೆ ಬರ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ವಿ. ಅದು ಬಂದು ನಾವು ಕಾರ್ಯಕ್ರಮ ಮುಗಿಸಿ ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. ತಮ್ಮೆಲ್ಲರಿಗೂ ಗೊತ್ತಿರ್ಲಿ, ಈಗಾಗಲೇ ನೀವು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ತಮ್ಮ ಜವಾಬ್ದಾರಿಯುತವಾಗಿ ನಾನು ಕೂಡ ಮುಗಿಸ್ತಾ ಇದ್ದೀನಿ. ಸೆಷನ್ ಅಲ್ಲಿ ನಾನು ಸಾಕಷ್ಟು ವಿಚಾರಗಳು ಕೂಡ ಕೇಳಿದ್ದೀನಿ. ನನ್ನ ಕೇಳಿದಾಗ ಕೂಡ ನಾನು ರೋಡ್ ವಿಚಾರದಲ್ಲಿ ಇರ್ಬೋದು, ರೋಡ್ ವಿಚಾರದಲ್ಲಿ ಈಗಾಗಲೇ ಮಂಕಾಳು ವೈದ್ಯರು ಫೋನ್ ಮಾಡಿ ಒಂದು 250 ಮನೆ ನನ್ಗೆ ಅರ್ಜೆಂಟ್ ಲೀಸ್ಟ್ ಕೊಡು, ಮನೆ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ನೀನು ಅದು ನಂಬ್ಕೊಳಕ್ ಹೋಗ್ಬೇಡ, ಈ ಮನೆ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ 25 ಕೋಟಿಗೆ PW road ಸುದ್ದಿ ಅದು ರೆಡಿ ಮಾಡ್ಕೊಡಂತ CM ಅವ್ರ ಕಡೆಯಿಂದ ರಾತ್ರಿ ಆದೇಶ ಆಗಿದೆ. ನಾನು ರೋಡ್ಸ್ ಬಗ್ಗೆ ಕೇಳಿದಾಗ ಕೂಡ 25 ಕೋಟಿ ನನಗೆ ಕೊಟ್ಟರು. ಹಾಗಾಗಲೇ ನಾನು ಕೇಳ್ತಕ್ಕಂಥದ್ದು ಏನಂತಂದ್ರೆ, ಖಂಡಿತವಾಗ್ಲೂ ಕೂಡ ಇವತ್ತೇನು ನನಗೆ ಬಹುಶಃ ಸರ್ಕಾರ ಇದೆ ಶಕ್ತಿ ಇಲ್ಲದ್ರು ಕೂಡ ಇವತ್ತು ನಿಮ್ಮ ಕೂಗುವಂತ ಶಕ್ತಿ ಕೂಡ ಭಗವಂತ ನಮ್ಗೆ ಕೊಟ್ಟಿದ್ದಾರೆ. ನೀವು ನನಗೆ ಕೊಟ್ಟಿದ್ದೀರಿ, ಅದನ್ನ ಯೂಸ್ ಮಾಡ್ಕೊಂಡು ಖಂಡಿತವಾಗ್ಲೂ ತಾಲೂಕು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮಿಂದ ಕೂಡ ಡಿಲೇ ಆಗಿದಿಲ್ಲ ಅಂತ ಹೇಳ್ತಾ ಇಲ್ಲ. ಇನ್ ಮುಂದೆ ಪ್ರತಿ ಸೋಮವಾರ ನಾನು ಆಫೀಸಲ್ಲಿ ಕೂತ್ಕೊಂಡು ಎಲ್ಲ ಅಧಿಕಾರಿ ಇಲ್ಲೇ ಕೂರಿಸ್ಕೊಂಡು ಏನ್ ಜನ ಆಚೆ ನಿಂತವ್ರೆ ಅದಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ನಾನು ಭಾಷೆ ಕೊಡ್ತಾ ಇದ್ದೀನಿ. ಸೊ ಮುಂದಿನ ದಿವಸ ನಮ್ಮ ಕಮಿಟಿ ಮೇಲೆ ನೀವು ಭರವಸೆ ಇಟ್ಟಿದ್ರೆ ಖಂಡಿತವಾಗ್ಲೂ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ನಾವು ಮುಂದೆ ಬರ್ತಾ ಇದೀವಿ. ಅದನ್ನ ನಾವು ಕಾರ್ಯರೂಪಕ್ಕೆ ಬರೀ ಮಾತಲ್ಲಿ ಬರೀ ಯೂಟ್ಯೂಬ್ ಅಲ್ಲಿ ಕೊಟ್ಟು ನೋಡೋದಿಲ್ಲ, ಅದು ಕಾರ್ಯರೂಪಕ್ಕೆ ತಂದು ನಿಮ್ಗೆ ತೋರಿಸ್ತೀವಿ ಅಂತ ಹೇಳ್ತಾ ಎಲ್ಲ ಅಧಿಕಾರಿಗಳು ಕೂಡ ಒಗ್ಗೂಡಿಸಿ ತಗೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಈಗಾಗಲೇ ನಾನು CM ಅವ್ರಿಗೆ, DCM ಅವ್ರಿಗೆ, ನಮ್ಮ ಕಂದಾಯ ಸಚಿವರಿಗೆ, ನಮ್ಮ DC ಅವರಿಗೆ ನಿನ್ನೆ ನಾನು ಉತ್ತರ ಬರ್ದಿದ್ದೀನಿ. 4 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ಫಸ್ಟ್ ವರ್ಗಾವಣೆ ಮಾಡ್ಲಿಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ದೀನಿ. ಅದಕ್ಕೆ ಕೃಷ್ಣೇಗೌಡರು ಪರ್ಸನಲ್ ನಮ್ಮ ತಾಲೂಕು ಬರ್ತಾವ್ರೆ, ಬಂದು ನಾನು ಕರೆದಿದ್ದೀನಿ, ಬೇಗ ಬನ್ನಿ ಅಂತ ಕರೆದಿದ್ದೀನಿ. ಖಂಡಿತವಾಗ್ಲೂ ಇದನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮಹಿಳೆಯರಿಗೆ ವಂದಿಸುತ್ತಾ, ಹಾಗೂ ವಿಶೇಷವಾಗಿ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮ ಮುಗಿಸಿ ನಾವು ಹೋಗ್ತಾ ಇದ್ದೀನಿ. ಒಳ್ಳೇದಾಗಲಿ.
ಒಂದು ನಿಮಿಷ.